Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಇಂತಹ ಒಂದು ಟಾಪಿಕ್ ಅನ್ನು ನಿರ್ಮಾಣ ಮಾಡಿ. ಎಲ್ಲ ಸ್ಥಾನದಲ್ಲೂ ಒಂದೇ ಟಾಪಿಕ್ನ ಬಗ್ಗೆ ಭಾಷಣ ನಡೆಯಬೇಕು. ಇದೇ ನಿಮ್ಮ ಏಕತೆಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತಿನ ಪರಿಶ್ರಮವನ್ನು ಪಡುತ್ತಾ ಪಡುತ್ತಾ ಮಕ್ಕಳಾದ ನೀವು ಪಾಸ್ವಿತಾನರಾಗಲು ಸಾಧ್ಯ? ಉತ್ತರ, ಕರ್ಮ ಬಂಧನದಿಂದ ಮುಕ್ತಾಗಿ. ಯಾವಾಗ ನೀವು ಅನ್ಯರ ಜೊತೆಗೆ ಮಾತನ್ನು ಮಾತನಾಡುತ್ತೀರೋ ಆಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆ ಸೋದರ ಆತ್ಮರನ್ನು ನೋಡಿ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವಾಗ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನೋಡಿ. ಸೋದರ ಸೋದರರು ಅನ್ನುವ ದೃಷ್ಟಿಯ ಮೂಲಕ ಆ ಸ್ನೇಹ ಮತ್ತು ಸಂಬಂಧ ಪಕ್ಕ ಆಗುತ್ತದೆ. ಇದೇ ಪರಿಶ್ರಮದ ಕೆಲಸ ಆಗಿದೆ. ಈ ಪರಿಶ್ರಮದ ಕೆಲಸದ ಮೂಲಕ ನೀವು ಪಾಸ್ವಿತಾನರಾಗುತ್ತೀರಾ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಮಕ್ಕಳು ಇಂತಹ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡುತ್ತಾರೆ. Omshanti. ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಮೃತ್ಯುಲೋಕ ಆಗಿದೆ. ಈ ಮೃತ್ಯುಲೋಕಕ್ಕೆ ಹೋಲಿಕೆ ಮಾಡಿದರೆ ಅಮರ ಲೋಕ ಕೂಡ ಇದೆ. ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿದರು ಎಂದು ಭಕ್ತಿ ಮಾರ್ಗದಲ್ಲಿ ತೋರಿಸುತ್ತಾರೆ. ನೀವೀಗ ಅಮರ ಲೋಕಕ್ಕೆ ಹೋಗುತ್ತೀರಾ. ಶಂಕರ ಕಥೆಯನ್ನು ಹೇಳುವುದಿಲ್ಲ. ಜ್ಞಾನದ ಸಾಗರ ಆದಂತಹ ಒಬ್ಬ ಪರಮಾತ್ಮ ತಂದೆ ಕಥೆಯನ್ನು ಹೇಳುತ್ತಾರೆ. ಶಂಕರ ಜ್ಞಾನದ ಸಾಗರ ಅಲ್ಲ. ಕಥೆಯನ್ನು ಹೇಳಲು ಶಂಕರ ಜ್ಞಾನದ ಸಾಗರ ಅಲ್ಲ. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ಈಗ ಮಕ್ಕಳಾದ ನೀವು ಅನ್ಯರಿಗೆ ತಿಳಿಸಬೇಕು. ಕಾಲದ ಮೇಲೆ ಹೇಗೆ ವಿಜಯವನ್ನು ಪಡೆದುಕೊಳ್ಳುವುದು? ಇದು ಎಂತಹ ಜ್ಞಾನ ಆಗಿದೆ ಅಂದರೆ ಈ ಜ್ಞಾನ ನಿಮ್ಮನ್ನು ಅಮರರನ್ನಾಗಿ ಮಾಡುತ್ತದೆ. ಈ ಜ್ಞಾನದ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಸತ್ಯಯುಗದಲ್ಲಿ ಕಾಲ ನಿಮ್ಮನ್ನು ನುಂಗುವುದಿಲ್ಲ. ಈ ಕಲಿಯುಗದಲ್ಲಿ ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ರಾಮರಾಜ್ಯಕ್ಕೆ ಮಾಲೀಕರಾಗುತ್ತೀರಾ. ನೀವೀಗ ಪಂಚವಿಕಾರ ಅಥವಾ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡರೆ ರಾಮರಾಜ್ಯ ಅಥವಾ ಅಮರಲೋಕಕ್ಕೆ ಮಾಲೀಕರಾಗುತ್ತೀರಾ. ಮೃತ್ಯುಲೋಕ ಅಂದರೆ ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯದಲ್ಲಿ ಮೃತ್ಯುಲೋಕ ಇದೆ. ಅಮರ ಲೋಕದಲ್ಲಿ ರಾಮರಾಜ್ಯ ಇರುತ್ತದೆ. ದೇವತೆಗಳಿಗೆ ಎಂದು ಕಾಲ ಬರಲು ಸಾಧ್ಯ ಇಲ್ಲ. ದೇವತೆಗಳನ್ನು ಕಾಲ ಕಬಳಿಸಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಕಾಲ ಬರಲು ಅಲ್ಲಿ ಯಮದೂತರು ಇರುವುದಿಲ್ಲ. ಈ ಟಾಪಿಕ್ ಬಹಳ ಒಳ್ಳೆಯ ಟಾಪಿಕ್ ಆಗಿದೆ. ಮನುಷ್ಯರು ಕಾಲದ ಮೇಲೆ ಹೇಗೆ ವಿಜಯವನ್ನು ಪಡೆದುಕೊಳ್ಳಬಹುದು ಅನ್ನುವುದು ಬಹಳ ಒಳ್ಳೆಯ ಟಾಪಿಕ್ ಆಗಿದೆ. ಇದರಲ್ಲಿ ಸಂಪೂರ್ಣ ಜ್ಞಾನದ ಮಾತಿದೆ. ಭಾರತ ಅಮರಲೋಕ ಆಗಿತ್ತು. ಭಾರತ ಅಮರಲೋಕ ಆಗಿದ್ದಾಗ ಎಲ್ಲರ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ಸರ್ಪದ ಉದಾಹರಣೆ ಕೂಡ ಸತ್ಯುಗಕ್ಕೆ ಹೋಲಿಕೆ ಮಾಡಲಾಗುತ್ತದೆ. ಸತ್ಯುಗದ ದೇವತೆಗಳ ಆಯಸ್ಸಿಗೆ ಸರ್ಪದ ಉದಾಹರಣೆಯನ್ನು ಹೋಲಿಕೆ ಮಾಡಲಾಗುತ್ತದೆ. ಸತ್ಯುಗದಲ್ಲಿ ದೇವತೆಗಳು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ಬೇಹದ್ದಿನ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ಈ ಸಂಪೂರ್ಣ ಜಗತ್ತು ಈಗ ವಿನಾಶ ಆಗುತ್ತದೆ. ಈಗ ಈ ಹಳೆಯ ಶರೀರವನ್ನು ನಾವು ತ್ಯಾಗ ಮಾಡಬೇಕು. ಇದು ಎಂಬತ್ನಾಲ್ಕನೇ ಜನ್ಮದ ಹಳೆಯ ಶರೀರ ಆಗಿದೆ. ಅಮರ ಲೋಕದಲ್ಲಿ ಈ ರೀತಿ ಹಳೆಯ ಶರೀರ ಇರುವುದಿಲ್ಲ. ಅಮರ ಲೋಕದಲ್ಲಿ ದೇವತೆಗಳು ತಿಳಿದುಕೊಳ್ಳುತ್ತಾರೆ, ಯಾವಾಗ ಶರೀರ ವೃದ್ಧ ಆಗುತ್ತದೆಯೋ, ಯಾವಾಗ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪುತ್ತೇವೋ ಆಗ ಈ ಶರೀರವನ್ನು ತ್ಯಾಗ ಮಾಡಿ ಪುನಃ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ ಎಂದು ದೇವತೆಗಳು ತಿಳಿದುಕೊಳ್ಳುತ್ತಾರೆ. ಶರೀರವನ್ನು ತ್ಯಾಗ ಮಾಡುವಾಗ ದೇವತೆಗಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಅರ್ಥ ಮಾಡಿಕೊಳ್ಳುವುದಕ್ಕೂ ಕೂಡ ಸಾಕ್ಷಾತ್ಕಾರ ಎಂದು ಕರೆಯಲಾಗುತ್ತದೆ. ಈಗ ನಮ್ಮ ಹೊಸ ಶರೀರ ತಯಾರಾಗಿದೆ ಎಂದು ದೇವತೆಗಳಿಗೆ ಅರ್ಥ ಆಗುತ್ತದೆ. ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ಸತ್ಯುಗದಲ್ಲಿ ಈ ರೀತಿ ದೇವತೆಗಳು ಅರ್ಥ ಮಾಡಿಕೊಂಡು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸತ್ಯುಗಕ್ಕೆ ಅಮರ ಲೋಕ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಕಾಲ ಇರುವುದಿಲ್ಲ. ದೇವತೆಗಳು ತಮ್ಮ ಸಮಯಕ್ಕೆ ಸರಿಯಾಗಿ ತಮ್ಮ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆಮೆಯ ಉದಾಹರಣೆ ಕೂಡ ಈ ಸಮಯದ ಉದಾಹರಣೆಯಾಗಿದೆ. ಕರ್ಮವನ್ನು ಮಾಡಿ ಪುನಃ ಆಮೆ ಅಂತರ್ಮುಖಿ ಆಗುತ್ತದೆ. ಅದೇ ರೀತಿ ಕರ್ಮವನ್ನು ಮಾಡಿದ ನಂತರ ನೀವು ಅಂತರ್ಮುಖಿಗಳಾಗಿ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಈ ಸಮಯದ ಉದಾಹರಣೆಯನ್ನು ಪುನಃ ಭಕ್ತಿ ಮಾರ್ಗದಲ್ಲಿ ಕಾಪಿ ಮಾಡುತ್ತಾರೆ. ಕೇವಲ ಬಾಯಿ ಮಾತಿಗೆ ಹೇಳುವುದಕ್ಕೋಸ್ಕರ ಭಕ್ತಿಯಲ್ಲಿ ಆಮೆಯ ಉದಾಹರಣೆಯನ್ನು ಹೇಳುತ್ತಾರೆ. ಆದರೆ ಯಾವ ಮಾತಿನ ಬಗ್ಗೆಯೂ ಭಕ್ತರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ರಾಖಿಯ ಉತ್ಸವ, ದಸರಾ ಹಬ್ಬ, ದೀಪಾವಳಿ ಹಬ್ಬ, ಹೋಲಿ ಹಬ್ಬ ಇದೆಲ್ಲ ಈ ಸಮಯದ ಹಬ್ಬ ಆಗಿದೆ. ಈ ಎಲ್ಲಾ ಹಬ್ಬಗಳು ಪುನಃ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ. ಹಬ್ಬದ ಯಾವ ಮಾತು ಸತ್ಯುಗದಲ್ಲಿ ಇರುವುದಿಲ್ಲ. ಇಂತಿಂತಹ ಟಾಪಿಕ್ನ ಬಗ್ಗೆ ನೀವೀಗ ಬರೆಯಬೇಕು. ಮನುಷ್ಯರು ಕಾಲದ ಮೇಲೆ ಹೇಗೆ ವಿಜಯವನ್ನು ಪಡೆದುಕೊಳ್ಳಬಹುದು ಅನ್ನುವ ಟಾಪಿಕ್ನ ಬಗ್ಗೆ ನೀವು ಭಾಷಣವನ್ನು ತಯಾರು ಮಾಡಬೇಕು. ಮೃತ್ಯು ಲೋಕದಿಂದ ಅಮರ ಲೋಕಕ್ಕೆ ಹೇಗೆ ಹೋಗಲು ಸಾಧ್ಯ ಅನ್ನುವ ಟಾಪಿಕ್ನ ಬಗ್ಗೆ ನೀವು ಭಾಷಣವನ್ನು ಬರೆಯಬೇಕು. ಇಂತಹ ಜ್ಞಾನದ ಮಾತಿನ ಬಗ್ಗೆ ತಿಳಿಸುವುದಕ್ಕೋಸ್ಕರ ಮೊದಲು ಇಂತಹ ಮಾತಿನ ಬಗ್ಗೆ ಭಾಷಣವನ್ನು ಬರೆಯಬೇಕಾಗುತ್ತದೆ. ಹೇಗೆ ನಾಟಕದ ಕಥೆಯನ್ನು ಬರೆಯುತ್ತಾರೆ, ಈ ದಿನ ಇಂತಹ ನಾಟಕ ನಡೆಯುತ್ತದೆ ಎಂದು ಕಥೆಯನ್ನು ಬರೆಯುತ್ತಾರೆ. ನಿಮ್ಮ ಬಳಿ ಪಾಯಿಂಟ್ಸ್ನ ಲಿಸ್ಟ್ ಇರಬೇಕು. ಇಂದು ಈ ಟಾಪಿಕ್ನ ಬಗ್ಗೆ ತಿಳಿಸಲಾಗುತ್ತದೆ ಎಂದು ನೀವು ಲಿಸ್ಟ್ನಲ್ಲಿ ಬರೆಯಬೇಕು. ರಾವಣ ರಾಜ್ಯದಿಂದ ದೈವಿ ರಾಜ್ಯಕ್ಕೆ ಹೇಗೆ ಹೋಗಬಹುದು ಅನ್ನುವ ಮಾತಿನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಬಲೆ ತಿಳಿಸುವಂತಹ ಜ್ಞಾನದ ಮಾತು ಒಂದೇ ಆಗಿದೆ, ಆದರೆ ಭಿನ್ನ ಭಿನ್ನ ಟಾಪಿಕ್ನ ಬಗ್ಗೆ ಜ್ಞಾನವನ್ನು ಕೇಳಿದಾಗ ಮನುಷ್ಯರಿಗೆ ಖುಷಿಯಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ಹೇಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ ಅನ್ನುವ ಟಾಪಿಕ್ನ ಬಗ್ಗೆ ತಿಳಿಸಬೇಕು. ಹೇಗೆ ಸನ್ಯಾಸಿಗಳ ಬಗ್ಗೆ ಪೇಪರ್ನಲ್ಲಿ ಬರುತ್ತದೆ, ಇಂದು ಇಂತಹ ಸನ್ಯಾಸಿಗಳು ನೂರ ಇಪ್ಪತ್ತೈದನೇ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಈ ಯಜ್ಞದಲ್ಲಿ ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ಇಂತಹ ಸನ್ಯಾಸಿಗಳು ತಿಳಿಸುತ್ತಾರೆ ಎಂದು ಪೇಪರ್ನಲ್ಲಿ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಒಮ್ಮೆ ಮಾತ್ರ ಯಜ್ಞವನ್ನು ರಚನೆ ಮಾಡುತ್ತೇನೆ. ಈ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತೇ ಸ್ವಾಹ ಆಗುತ್ತದೆ. ಜಗತ್ತಿನ ಜನ ಅನೇಕ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಜ್ಞವನ್ನು ರಚನೆ ಮಾಡಿ ವಿಭಿನ್ನ ಮಾತಿನ ಜ್ಞಾನವನ್ನು ಅವರು ತಿಳಿಸುತ್ತಾರೆ. ಇಲ್ಲಿ ನಿಮಗೆ ಗೊತ್ತಿದೆ, ರುದ್ರ ಆದಂತಹ ಶಿವ ತಂದೆಯ ಒಂದೇ ಒಂದು ಯಜ್ಞ ಈ ಯಜ್ಞ ಆಗಿದೆ. ಈ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತೇ ಸ್ವಾಹ ಆಗುತ್ತದೆ. ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ನಂತರ ನೀವು ಹೋಗಿ ದೇವತೆಗಳಾಗುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆ ಬಂದು ತಮ್ಮ ಸಂಪೂರ್ಣ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ರಾಜಯೋಗವನ್ನು ಕಲಿಸುತ್ತಾರೆ. ಸತ್ಯಯುಗದಲ್ಲಿ ಪವಿತ್ರ ದೇವತೆಗಳು ಇರುತ್ತಾರೆ. ಇದಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಟಾಪಿಕ್ನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬಹುದು. ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತಿನ ಬಗ್ಗೆ ನೀವೀಗ ಬಂದು ತಿಳಿದುಕೊಳ್ಳಿ ಎಂದು ಹೇಳಬೇಕು. ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ಸಲಹೆಯನ್ನು ನೀಡಲು ಸಾಧ್ಯ ಇಲ್ಲ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ಯಾರು ಸಲಹೆಯನ್ನು ನೀಡುತ್ತಾರೋ ಅವರಿಗೆ ಬಹುಮಾನ ಸಿಗುತ್ತದೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಿದರೆ ಹೇಗೆ ಬಹುಮಾನ ಸಿಗುತ್ತದೆ ಮತ್ತು ಯಾರು ಬಹುಮಾನವನ್ನು ನೀಡುತ್ತಾರೆ ಅನ್ನುವುದು ಕೂಡ ಒಂದು ಟಾಪಿಕ್ ಆಗಿದೆ. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಜ್ಞಾನದ ಟಾಪಿಕ್ ಅನ್ನು ನಿರ್ಮಾಣ ಮಾಡಬೇಕು. ಈಗ ನೀವು ಎಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂದರೆ ಎಲ್ಲಾ ಸ್ಥಾನದಲ್ಲೂ ಒಂದೇ ಟಾಪಿಕ್ನ ಬಗ್ಗೆ ನೀವು ಭಾಷಣವನ್ನು ಮಾಡಬೇಕು. ಆಗ ಎಲ್ಲರ ಮಧ್ಯದಲ್ಲೂ ಸಂಬಂಧ ಜೋಡಣೆ ಆಗುತ್ತದೆ. ಇಂತಹ ಲೀಸ್ಟನ್ನು ತಯಾರು ಮಾಡಿ ಮೊದಲೇ ಎಲ್ಲರಿಗೂ ಸೂಚನೆಯನ್ನು ಕೊಡಬೇಕು. ನಂತರ ಎಲ್ಲಾ ಸ್ಥಾನದಲ್ಲೂ ಒಂದೇ ಟಾಪಿಕ್ನ ಬಗ್ಗೆ ಭಾಷಣ ನಡೆಯಿತು ಅನ್ನುವ ಸಮಾಚಾರ ದೆಹಲಿಗೆ ಬಂದು ತಲುಪಬೇಕು. ಎಲ್ಲರಿಗೂ ಗೊತ್ತಾಗಬೇಕು ಎಲ್ಲಾ ಸ್ಥಾನದಲ್ಲೂ ಈ ರೀತಿ ಭಾಷಣ ನಡೆಯಿತು ಎಂದು. ಇದಕ್ಕೆ ಏಕತೆ ಎಂದು ಕರೆಯಲಾಗುತ್ತದೆ. ಈಗ ಇಡೀ ಜಗತ್ತಿನಲ್ಲೂ ಅನೇಕತೆ ಇದೆ. ಈಗ ಜಗತ್ತಿನ ಜನರ ಮಧ್ಯದಲ್ಲಿ ಏಕತೆ ಇಲ್ಲ. ರಾಮರಾಜ್ಯದ ಬಗ್ಗೆ ಗಾಯನ ಇದೆ. ರಾಮರಾಜ್ಯದಲ್ಲಿ ಹುಲಿ ಮತ್ತು ಹಸು ಒಟ್ಟಿಗೆ ನೀರನ್ನು ಕುಡಿಯುತ್ತದೆ ಎಂದು, ತ್ರೇತಾಯುಗದಲ್ಲಿ ಹುಲಿ ಮತ್ತು ಹಸು ಒಟ್ಟಿಗೆ ನೀರನ್ನು ಕುಡಿಯುತ್ತದೆ ಎಂದು ಗಾಯನವನ್ನು ಮಾಡುತ್ತಾರೆ. ಅಂದ ಮೇಲೆ ಸತ್ಯಯುಗದಲ್ಲಿ ಪ್ರಾಣಿಗಳ ಮಧ್ಯದಲ್ಲಿ ಎಷ್ಟು ಪ್ರೀತಿ ಇರಬಹುದು? ಶಾಸ್ತ್ರದಲ್ಲಿ ಇಂತಹ ಅನೇಕ ಕಥೆಯನ್ನು ಬರೆದಿದ್ದಾರೆ. ಈಗ ಒಬ್ಬ ತಂದೆ ನಿಮಗೆ ಕಥೆಯನ್ನು ಹೇಳುತ್ತಿದ್ದಾರೆ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ಕಥೆಯನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ದ್ವಾಪರ ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಎಷ್ಟೆಲ್ಲ ಶಾಸ್ತ್ರಗಳನ್ನು ಓದಿ ಹೇಳುತ್ತಿದ್ದಾರೋ, ಸತ್ಯಯುಗದಲ್ಲಿ ಆ ಯಾವ ಶಾಸ್ತ್ರವೂ ಇರುವುದಿಲ್ಲ.
ಭಕ್ತಿ ಮಾರ್ಗದ ಎಲ್ಲಾ ಮಾತು ಈಗ ಸಮಾಪ್ತಿಯಾಗುತ್ತದೆ. ನೀವೀಗ ಈ ಜಗತ್ತಿನಲ್ಲಿ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಕೂಡ ಅಸುರಿ ಮಾತೇ ಆಗಿದೆ. ಈ ಜಗತ್ತಿನಲ್ಲಿ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಕೂಡ ಕೆಟ್ಟದ್ದೇ ಆಗಿದೆ. ಆದ್ದರಿಂದ ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಇಲ್ಲಿಯ ಮಾತನ್ನು ಕೇಳಿದರೂ ಕೂಡ ನೀವು ಕೇಳದಂತೆ ಇರಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಅದನ್ನೇ ನೀವೀಗ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಸಂಗಮ ಯುಗದ ಬ್ರಾಹ್ಮಣರಾದ ನಾವು ಎಷ್ಟೊಂದು ಶ್ರೇಷ್ಠ ಆತ್ಮರಾಗಿದ್ದೇವೆ. ನಾವು ದೇವತೆಗಳಿಗಿಂತ ಶ್ರೇಷ್ಠರಾಗಿದ್ದೇವೆ. ಈ ಸಮಯದಲ್ಲಿ ನೀವು ಈಶ್ವರ ತಂದೆಗೆ ಮಕ್ಕಳಾಗಿದ್ದೀರಾ. ನಿಧಾನ ನಿಧಾನವಾಗಿ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಇಷ್ಟು ಸಹಜವಾದ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ ಅಂದ ಮೇಲೆ ನಾವು ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕರಾಗಬೇಕಿತ್ತು. ಏಕೆಂದರೆ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಕಲ್ಪದ ಆಯಸ್ಸು ಕೋಟ್ಯಾಂತರ ವರ್ಷ ಎಂದು ಹೇಳಿರುವ ಕಾರಣ ಜಗತ್ತಿನ ಜನರಿಗೆ ಯಾವ ಜ್ಞಾನದ ಮಾತು ನೆನಪಿನಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲಾ ಜ್ಞಾನದ ಮಾತನ್ನು ನೆನಪು ಮಾಡಿಸುತ್ತಾರೆ. ಇದು ಕೇವಲ ಐದು ಸಾವಿರ ವರ್ಷದ ಮಾತಾಗಿದೆ. ನೀವೆಲ್ಲರೂ ದೇವಿ ದೇವತೆಗಳಾಗಿದ್ದೀರಿ. ಈಗ ಪುನಃ ಪರಮಾತ್ಮ ತಂದೆ ನಿಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳಿದಾಗ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗಿ ಮಧುಬನದಲ್ಲಿ ಜ್ಞಾನವನ್ನು ಕೇಳಿದರೆ ನೀವು ರಿಫ್ರೆಶ್ ಆಗುತ್ತೀರಾ. ಮಕ್ಕಳಲ್ಲಿ ಯಾರು ಬುದ್ಧಿವಂತರಾಗಿದ್ದಾರೋ, ಯಾರು ತಿಳುವಳಿಕೆ ಉಳ್ಳವರಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಈ ಮಾತಿನ ಸ್ಮೃತಿ ಇರುತ್ತದೆ. ನಾನೀಗ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ ಅಂದ ಮೇಲೆ ನಾವೆಲ್ಲರೂ ಹೊಸ ಜಗತ್ತಿನಲ್ಲಿ ಇರಬೇಕಿತ್ತು. ಒಬ್ಬ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಇನ್ನು ಎಲ್ಲರ ಧರ್ಮ ಭಿನ್ನ ಭಿನ್ನ ಆಗಿದೆ, ಎಲ್ಲರ ನಿವಾಸ ಸ್ಥಾನ ಭಿನ್ನ ಭಿನ್ನ ಆಗಿದೆ. ಎಲ್ಲರೂ ವಾಪಸ್ ಮನೆಗೆ ಹೋಗುವುದು, ಪುನಃ ಅಲ್ಲಿಂದ ಇಲ್ಲಿಗೆ ಬರುವುದು ಕೂಡ ಭಿನ್ನ ಭಿನ್ನ ಆಗಿದೆ. ಈಗ ನಾವೆಲ್ಲರೂ ಹೇಗೆ ವಾಪಸ್ ಮೂಲ ವತನಕ್ಕೆ ಹೋಗಿ ನಿವಾಸವನ್ನು ಮಾಡುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಮೂಲ ವತನದಲ್ಲಿ ಆತ್ಮರ ವೃಕ್ಷ ಇದೆ, ಸೂಕ್ಷ್ಮ ವತನದಲ್ಲಿ ವೃಕ್ಷವನ್ನು ತೋರಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಸಾಕ್ಷಾತ್ಕಾರದ ಮಾತಾಗಿದೆ. ನೀವು ಏನೆಲ್ಲವನ್ನು ಚಿತ್ರದಲ್ಲಿ ತೋರಿಸುತ್ತೀರೋ ಅದೆಲ್ಲ ಸಾಕ್ಷಾತ್ಕಾರದ ಮಾತಾಗಿದೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ನೀವು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ಸನ್ನೆಯ ಭಾಷೆ ಇರುತ್ತದೆ. ಮಧ್ಯದಲ್ಲಿ ಸನ್ನೆಯ ನಾಟಕವನ್ನು ನಿರ್ಮಾಣ ಮಾಡುತ್ತಿದ್ದರು. ಅಂದರೆ ಕೆಲವು ವರ್ಷದ ಹಿಂದೆ ಸನ್ನೆಯ ನಾಟಕವನ್ನು ನಿರ್ಮಾಣ ಮಾಡುತ್ತಿದ್ದರು. ಈಗ ಶಬ್ದದ ನಾಟಕವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಶಾಂತಿಯ ನಾಟಕವನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ.
ಮಕ್ಕಳಿಗೆ ಗೊತ್ತಿದೆ ನಾವು ಶಾಂತಿಯ ಸ್ಥಿತಿಯಲ್ಲಿ ಹೇಗೆ ಸ್ಥಿತ ಆಗಲು ಸಾಧ್ಯ ಎಂದು. ಆತ್ಮರಾದ ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಹೇಗೆ ಶಾಂತಿಧಾಮದಲ್ಲಿ ಆತ್ಮರ ವೃಕ್ಷ ಇದೆಯೋ ಅದೇ ರೀತಿ ಇದು ಮನುಷ್ಯರ ವೃಕ್ಷ ಆಗಿದೆ. ಇಂತಿಂತಹ ಜ್ಞಾನದ ಮಾತನ್ನು ಬುದ್ಧಿಯಲ್ಲಿ ಇಟ್ಟುಕೊಂಡು ನೀವು ಭಾಷಣವನ್ನು ಮಾಡಬಹುದು. ಪುನಃ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಸಮಯ ಬೇಕಾಗುತ್ತದೆ. ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ, ಆದರೆ ನೆನಪಿನ ಯಾತ್ರೆಯಲ್ಲಿ ಎಲ್ಲಿ ಸ್ಥಿತ ಆಗಿದ್ದೀರಾ? ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆದರೆ ಜ್ಞಾನ ಧಾರಣೆ ಆಗುತ್ತದೆ ಮತ್ತು ನೀವು ಖುಷಿಯಲ್ಲಿ ಇರುತ್ತೀರಾ. ಈಗ ನೀವು ಯಥಾರ್ಥವಾದ ಯೋಗವನ್ನು ಕಲಿಯುತ್ತಿದ್ದೀರಾ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಎಲ್ಲರೂ ನಮ್ಮ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿ. ಆತ್ಮದ ಸಿಂಹಾಸನ ಭ್ರುಕುಟಿಯಾಗಿದೆ. ಆದ್ದರಿಂದ ಭಗೀರಥ ಆದಂತಹ ಬ್ರಹ್ಮ ತಂದೆಯ ಸಿಂಹಾಸನ ಬಹಳಷ್ಟು ಪ್ರಸಿದ್ಧ ಆಗಿದೆ. ಯಾವಾಗ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಈ ರೀತಿ ತಿಳಿದುಕೊಳ್ಳಬೇಕು, ನಾನು ನನ್ನ ಸೋದರ ಆತ್ಮನಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೆ ಎಂದು ನೀವು ತಿಳಿದುಕೊಳ್ಳಬೇಕು. ಇವರು ನನ್ನ ಸೋದರ ಆತ್ಮ ಆಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಅವರನ್ನು ನೋಡಬೇಕು. ಎಲ್ಲರೂ ನನ್ನ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನು ನೋಡುವ ಮಾತಿನಲ್ಲೇ ಬಹಳಷ್ಟು ಪರಿಶ್ರಮ ಇದೆ. ಎಲ್ಲರೂ ನನ್ನ ಸೋದರ ಆತ್ಮರು ಅನ್ನುವ ದೃಷ್ಟಿಯಿಂದ ನೋಡುವ ಪರಿಶ್ರಮವನ್ನು ಪಟ್ಟಾಗ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಪರಮಾತ್ಮ ತಂದೆ ಎಲ್ಲ ಆತ್ಮರನ್ನೇ ನೋಡುತ್ತಾರೆ. ಪರಮಾತ್ಮ ತಂದೆಯ ದೃಷ್ಟಿ ಭ್ರುಕುಟಿಯ ಮಧ್ಯದಲ್ಲಿರುವ ಆತ್ಮದ ಕಡೆ ಇರುತ್ತದೆ. ಆತ್ಮ ಸಣ್ಣ ಬಿಂದು ಆಗಿದೆ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಕೂಡ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನೋಡುತ್ತೀರಾ. ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ಬ್ರಹ್ಮ ತಂದೆಯ ಆತ್ಮ ಕೂಡ ಇದೆ ಮತ್ತು ಶಿವ ತಂದೆಯ ಆತ್ಮ ಕೂಡ ಇದೆ. ಈ ರೀತಿ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡರೆ ಜ್ಞಾನದ ಸಾಗರ ತಂದೆಗೆ ಮಕ್ಕಳಾದ ನೀವು ಕೂಡ ಜ್ಞಾನದ ಸಾಗರರಾಗಿ ಬಿಡುತ್ತೀರಾ. ನಿಮಗೋಸ್ಕರ ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜ ಮಾತಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿ ಇರುವಂತವರಿಗೆ ಇಂತಹ ಸ್ಥಿತಿಯಲ್ಲಿ ಸ್ಥಿತಾಗಲು ಸ್ವಲ್ಪ ಕಷ್ಟದ ಅನುಭವ ಆಗುತ್ತದೆ. ಗೃಹಸ್ಥದಲ್ಲಿ ಇರುವಂತವರು ಜ್ಞಾನವನ್ನು ಕೇಳಿ ವಾಪಸ್ ಮನೆಗೆ ಹೋಗುತ್ತಾರೆ. ಮನೆಯ ವಾತಾವರಣವೇ ಬೇರೆ ರೀತಿ ಇರುತ್ತದೆ. ಯಾರು ಪರಮಾತ್ಮ ತಂದೆಯ ಮನೆಯಲ್ಲಿ ಇದ್ದಾರೋ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದು ಅವರಿಗೆ ಸಹಜ ಆಗಿದೆ. ಪರಮಾತ್ಮ ತಂದೆ ಬಹಳ ಸಹಜ ರೂಪದಲ್ಲಿ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇವರು ನನ್ನ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನು ನೋಡಿದಾಗ ನೀವು ಕರ್ಮ ಬಂಧನದಿಂದ ಮುಕ್ತ ಆಗುತ್ತೀರಾ. ನಿಮ್ಮ ಶರೀರದ ನೆನಪು ಕೂಡ ಆಗ ಮರೆತು ಹೋಗುತ್ತದೆ. ಕೇವಲ ತಂದೆಯ ನೆನಪು ಮಾತ್ರ ಇರುತ್ತದೆ. ಯಾವಾಗ ನೀವು ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಪಡುತ್ತೀರೋ ಆಗ ನೀವು ಪಾಸ್ವಿತಾನರಾಗುತ್ತೀರಾ. ಎಲ್ಲೋ ಕೆಲವರು ಇಂತಹ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತಾರೆ, ಅವರೇ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ.
ಅಷ್ಟರತ್ನಗಳ ಮಾಲೆ ಕೂಡ ಇದೆ. ಅಂದ ಮೇಲೆ ನೀವೀಗ ಪುರುಷಾರ್ಥವನ್ನು ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತವರು ಹೇಗಾದರೂ ಮಾಡಿ ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬೇರೆ ಯಾವ ಮಾತನ್ನು ತಿಳಿಸುತ್ತಿಲ್ಲ. ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ನೋಡಿದಾಗ ಎಲ್ಲರ ಮಧ್ಯದಲ್ಲೂ ಸ್ನೇಹ ಇರುತ್ತದೆ ಮತ್ತು ಸೋದರತ್ವದ ಸಂಬಂಧ ಜೋಡಣೆ ಆಗುತ್ತದೆ. ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿ ಪಕ್ಕ ಆಗಿಬಿಡುತ್ತದೆ. ಅದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಬಹಳಷ್ಟು ರಹಸ್ಯದ ಮಾತನ್ನು ತಿಳಿಸುತ್ತೇನೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ನೋಡುವ ಅಭ್ಯಾಸವನ್ನು ಮಾಡಬೇಕು. ಇದೇ ಪರಿಶ್ರಮದ ಕೆಲಸ ಆಗಿದೆ. ನೀವೀಗ ಇಲ್ಲಿ ಕುಳಿತಿದ್ದೀರಾ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಜ್ಞಾನವನ್ನು ಕೇಳುವಂತಹ ಆತ್ಮವನ್ನು ನೀವು ನೋಡುತ್ತೀರಾ. ಮನುಷ್ಯರು ಆತ್ಮ ನಿರ್ಲೇಪ ಆಗಿದೆ ಎಂದು ಹೇಳುತ್ತಾರೆ. ಆತ್ಮ ನಿರ್ಲೇಪ ಆದರೆ ಶರೀರ ಏನನ್ನು ಕೇಳಿಸಿಕೊಳ್ಳಲು ಸಾಧ್ಯ? ಶರೀರ ಕೇಳಿಸಿಕೊಳ್ಳುತ್ತದೆ ಎಂದು ಹೇಳುವುದು ತಪ್ಪು ಮಾತಾಗಿದೆ. ಪರಮಾತ್ಮ ತಂದೆ ನಿಮಗೆ ರಹಸ್ಯದ ಮಾತನ್ನು ತಿಳಿಸುತ್ತಿದ್ದಾರೆ. ಈಗ ಮಕ್ಕಳು ಪರಿಶ್ರಮವನ್ನು ಪಡಬೇಕು. ಯಾರು ಕಲ್ಪದ ಮೊದಲು ಪರಿಶ್ರಮವನ್ನು ಪಟ್ಟಿದ್ದರೋ ಅವಶ್ಯವಾಗಿ ಈಗಲೂ ಅವರೇ ಪರಿಶ್ರಮವನ್ನು ಪಡುತ್ತಾರೆ. ಮಕ್ಕಳು ತಮ್ಮ ಅನುಭವವನ್ನು ಹೇಳುತ್ತಾರೆ, ನಾನು ಈ ರೀತಿ ಜ್ಞಾನವನ್ನು ಕೇಳುತ್ತೇನೆ, ಪುನಃ ಈ ರೀತಿ ಜ್ಞಾನವನ್ನು ತಿಳಿಸುತ್ತೇನೆ ಎಂದು. ಈ ರೀತಿ ಜ್ಞಾನವನ್ನು ಕೇಳುವ ಮತ್ತು ಜ್ಞಾನವನ್ನು ತಿಳಿಸುವ ಅಭ್ಯಾಸ ನನಗೆ ಆಗಿದೆ ಎಂದು ಮಕ್ಕಳು ಹೇಳುತ್ತಾರೆ. ಆತ್ಮಕ್ಕೆ ನಾನು ಜ್ಞಾನವನ್ನು ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆತ್ಮಕ್ಕೆ ಜ್ಞಾನವನ್ನು ತಿಳಿಸಿದರೆ ಅದಕ್ಕೆ ಮನ್ಮನಾಭವ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಪುನಃ ಆ ಆತ್ಮಕ್ಕೆ ನೀವು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಎಂದು ಹೇಳುತ್ತೀರಾ. ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಯಾವ ಆತ್ಮಕ್ಕೆ ನೀವು ಜ್ಞಾನವನ್ನು ಹೇಳುತ್ತಿದ್ದೀರೋ ಅವರಿಗೆ ಹೇಳುತ್ತೀರಾ. ಇದು ಗುಪ್ತ ಪರಿಶ್ರಮದ ಮಾತಾಗಿದೆ. ಹೇಗೆ ಶಿಕ್ಷಣವನ್ನು ಕಲಿಯಲು ಏಕಾಂತದಲ್ಲಿ ಕುಳಿತುಕೊಳ್ಳುತ್ತಾರೆ, ವೃಕ್ಷದ ಕೆಳಗಡೆ ಕುಳಿತು ಏಕಾಂತದಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ಅದು ಸ್ಥೂಲ ಮಾತಾಗಿದೆ. ಇಲ್ಲಿ ನೀವು ಏಕಾಂತದಲ್ಲಿ ಕುಳಿತು ಯೋಗದಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಇದು ಅಭ್ಯಾಸವನ್ನು ಮಾಡುವಂತಹ ಮಾತಾಗಿದೆ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಯೋಗದ ಅಭ್ಯಾಸ ವೃದ್ಧಿಯಾಗುತ್ತಾ ಹೋಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ನೀವು ಹೊಸ ಹೊಸ ಜ್ಞಾನದ ಮಾತನ್ನು ಕೇಳುತ್ತೀರಾ. ನೀವೀಗ ಯಾವ ಜ್ಞಾನದ ಮಾತನ್ನು ಕೇಳುತ್ತೀರೋ ಪುನಃ ಹೊಸಬರು ಬಂದು ಅದೇ ಜ್ಞಾನದ ಮಾತನ್ನೇ ಕೇಳುತ್ತಾರೆ. ಕೆಲವರು ಹೇಳುತ್ತಾರೆ, ನಾವು ಲೇಟಾಗಿ ಈ ಜ್ಞಾನ ಮಾರ್ಗಕ್ಕೆ ಬಂದಿದ್ದೇವೆ ಎಂದು. ಅರೆ, ನೀವು ಲೇಟಾಗಿ ಬಂದಿದ್ದರೂ ಕೂಡ ಇನ್ನೂ ಫಸ್ಟ್ ಕ್ಲಾಸ್ ಆದ ರಹಸ್ಯದ ಮಾತನ್ನು ನೀವೀಗ ಕೇಳುತ್ತೀರಾ. ಯಾರು ರಹಸ್ಯದ ಜ್ಞಾನದ ಮಾತನ್ನು ಕೇಳಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವರಿಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಲೇಟಾಗಿ ಬಂದಿದ್ದರೂ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಇನ್ನೂ ಒಳ್ಳೆಯ ಮಾತಾಗಿದೆ. ಮಾಯೆ ಅಂತ್ಯದವರೆಗೂ ಮಕ್ಕಳನ್ನು ಬಿಡುವುದಿಲ್ಲ. ಮಾಯೆ ಯುದ್ಧ ಅಂತ್ಯದವರೆಗೂ ನಡೆಯುತ್ತಿರುತ್ತದೆ.
ಯಾವಾಗ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರೋ ಆಗ ಮಾಯೆ ಯುದ್ಧದಿಂದ ನೀವು ಮುಕ್ತ ಆಗುತ್ತೀರಾ. ಯಾವಾಗ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರೋ ಆಗ ಇದ್ದಕ್ಕಿದ್ದಂತೆ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಯಾರು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರು ತಿಳಿದುಕೊಳ್ಳುತ್ತಾರೆ, ನಾನೀಗ ಪರಮಾತ್ಮ ತಂದೆಯ ಬಳಿ ಹೋಗುತ್ತೇನೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ತಂದೆಯ ಬಳಿ ಹೋಗುತ್ತೇನೆ ಎಂದು. ಬ್ರಹ್ಮ ತಂದೆ ನೋಡಿದ್ದಾರೆ, ಬ್ರಹ್ಮಾಂಡದಲ್ಲಿ ಲೀನ ಆಗಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಂಡು ಸನ್ಯಾಸಿಗಳು ಯಾವಾಗ ಶರೀರವನ್ನು ತ್ಯಾಗ ಮಾಡುತ್ತಾರೋ ಆಗ ವಾತಾವರಣ ಶಾಂತ ಆಗುತ್ತದೆ. ಇನ್ನು ಯಾರಿಗೂ ಮೋಕ್ಷ ಸಿಗುವುದಿಲ್ಲ, ಯಾರು ವಾಪಸ್ ಮನೆಗೆ ಹೋಗುವುದಿಲ್ಲ. ನಾಟಕದಲ್ಲಿ ಎಲ್ಲಾ ಪಾತ್ರಧಾರಿಗಳು ಬೇಕು. ಅಂತ್ಯದಲ್ಲಿ ಎಲ್ಲಾ ಪಾತ್ರಧಾರಿಗಳು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ಪರಮಧಾಮದಲ್ಲಿ ಒಂದು ಆತ್ಮ ಕೂಡ ಇರುವುದಿಲ್ಲವೋ ಆಗ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಎಷ್ಟೆಲ್ಲ ಮನುಷ್ಯರು ಈ ಸೃಷ್ಟಿಯಲ್ಲಿ ಇದ್ದಾರೋ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಇನ್ನು ಕೆಲವರು ಮಾತ್ರ ಈ ಸೃಷ್ಟಿಯಲ್ಲಿ ಉಳಿದುಕೊಳ್ಳುತ್ತಾರೆ. ಅಂತಿಮ ಸಮಯದಲ್ಲಿ ಕೆಲವರು ಮಾತ್ರ ಈ ಸೃಷ್ಟಿಯಲ್ಲಿ ಉಳಿದುಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ಎಲ್ಲರಿಗೂ ವಾಪಸ್ ಮನೆಗೆ ಹೋಗಲು ಟಾಟಾ ಮಾಡಿ ನಂತರ ನಾವು ವಾಪಸ್ ಮನೆಗೆ ಹೋಗುತ್ತೇವೆ ಎಂದು. ಈ ಸಮಯದಲ್ಲಿ ಸತ್ಯುಗ ಸ್ಥಾಪನೆ ಆಗುತ್ತಾ ಇದೆ. ಜಗತ್ತಿನಲ್ಲಿ ಈಗ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ನಾವು ಆ ಎಲ್ಲಾ ಆತ್ಮರಿಗೂ ಟಾಟಾ ಮಾಡಿ ಅವರೆಲ್ಲರನ್ನೂ ವಾಪಸ್ ಮನೆಗೆ ಕಳಿಸಿ ನಂತರ ನಮ್ಮ ರಾಜಧಾನಿಗೆ ಹೋಗುತ್ತೇವೆ. ಜಗತ್ತಿನ ಜನ ಹೆಚ್ಚು ಅಂದರೆ ನಲವತ್ತು ವರ್ಷ ಅಥವಾ ಐವತ್ತು ವರ್ಷಕ್ಕೆ ಎಲ್ಲರಿಗೂ ಟಾಟಾ ಮಾಡಿ ವಾಪಸ್ ಕಳಿಸುತ್ತಾರೆ. ಈಗ ನೀವು ಜಗತ್ತಿನಲ್ಲಿರುವಂತಹ ಎಷ್ಟೊಂದು ಆತ್ಮರಿಗೆ ಟಾಟಾ ಮಾಡಿ ಅವರನ್ನು ವಾಪಸ್ ಮನೆಗೆ ಕಳಿಸುತ್ತೀರಾ. ಇನ್ನು ಎಲ್ಲಾ ಆತ್ಮರು ಸೊಳ್ಳೆ ಹಿಂಡಿನಂತೆ ವಾಪಸ್ ಮನೆಗೆ ಹೋಗುತ್ತಾರೆ. ಎಲ್ಲರೂ ಸೊಳ್ಳೆ ಹಿಂಡಿನಂತೆ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಎಲ್ಲರನ್ನು ಜೊತೆಗೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಪರಮಾತ್ಮ ತಂದೆ ಎಲ್ಲರನ್ನು ವಾಪಸ್ ಮನೆಗೆ ಕಳಿಸಲು ಈ ಸೃಷ್ಟಿಗೆ ಬಂದಿದ್ದಾರೆ. ಇದೆಲ್ಲ ಅದ್ಭುತ ಮಾತಾಗಿದೆ. ಕೋಟ್ಯಾಂತರ ಮನುಷ್ಯರು ವಾಪಸ್ ಮನೆಗೆ ಹೋಗುತ್ತಾರೆ. ನೀವು ಆ ಮನುಷ್ಯರಿಗೆ ಟಾಟಾ ಮಾಡಿ ಅವರನ್ನು ಮನೆಗೆ ಕಳಿಸುತ್ತೀರಾ. ಎಲ್ಲರೂ ವಾಪಸ್ ಮೂಲವತನಕ್ಕೆ ಹೋಗುತ್ತಾರೆ. ಇನ್ನು ಈಗ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಈಗ ನಿಮ್ಮ ಬುದ್ಧಿ ಕಾರ್ಯವನ್ನು ಮಾಡುತ್ತಾ ಇದೆ. ನಿಧಾನ ನಿಧಾನವಾಗಿ ನಿಮ್ಮ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಂತರ ರುಂಡಮಾಲೆ ಮತ್ತು ರುದ್ರಮಾಲೆ ತಯಾರಾಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ರುದ್ರಮಾಲೆ ರುಂಡಮಾಲೆ ಹೇಗೆ ತಯಾರಾಗುತ್ತದೆ ಅನ್ನುವ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇದೆ. ನಿಮ್ಮಲ್ಲೂ ಕೂಡ ಯಾರ ಬುದ್ಧಿ ವಿಶಾಲ ಬುದ್ಧಿಯಾಗಿದೆಯೋ ಅವರು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಅನೇಕ ಪ್ರಕಾರದ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ತಂದೆ ಅನೇಕ ಪ್ರಕಾರದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ನೀವೀಗ ರುದ್ರಮಾಲೆಯ ಮಣಿಯಾಗುತ್ತೀರಾ, ನಂತರ ನೀವು ರುಂಡಮಾಲೆಯಲ್ಲಿ ಬರುತ್ತೀರಾ. ನೀವು ನಂಬರ್ ವಾರಾಗಿ ರುಂಡಮಾಲೆಯಲ್ಲಿ ಬರುತ್ತೀರಾ. ಈಗ ಬಹಳ ದೊಡ್ಡ ರುದ್ರಮಾಲೆ ತಯಾರಾಗುತ್ತದೆ. ಈ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಆದಿಯಿಂದ ಹಿಡಿದು ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ.
ಸಂಗಮ ಯುಗದ ಬ್ರಾಹ್ಮಣರಾದ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಸಂಗಮ ಯುಗವನ್ನು ನೆನಪು ಮಾಡಿ, ಆಗ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನೀವೀಗ ಲೈಟ್ ಹೌಸ್ ಆಗಿದ್ದೀರಾ. ಎಲ್ಲರಿಗೂ ನೆಲೆಯ ಮಾರ್ಗವನ್ನು ತೋರಿಸುವಂತಹ ಲೈಟ್ ಹೌಸ್ ನೀವಾಗಿದ್ದೀರಾ. ಎಲ್ಲರಿಗೂ ನೆಲೆಯನ್ನು ಪ್ರಾಪ್ತಿ ಮಾಡಿಸಲು ನೀವು ಲೈಟ್ ಹೌಸ್ ಆಗಿದ್ದೀರಾ. ನೀವೀಗ ಹೇಗೆ ಒಳ್ಳೆಯ ಲೈಟ್ ಹೌಸ್ ಆಗುತ್ತೀರಾ ನೋಡಿ. ಪ್ರತಿಯೊಂದು ಮಾತು ನಿಮಗೆ ಹೋಲಿಕೆ ಆಗುತ್ತದೆ. ನಿಮಗೆ ಹೋಲಿಕೆ ಆಗದೇ ಇರುವ ಯಾವ ಮಾತು ಜಗತ್ತಿನಲ್ಲಿ ಇಲ್ಲ. ನೀವು ಸರ್ಜನ್ ಆಗಿದ್ದೀರಾ, ನೀವು ಅಕ್ಕಸಾಲಿಗರಾಗಿದ್ದೀರಾ, ನೀವು ಅಗಸರಾಗಿದ್ದೀರಾ. ಎಷ್ಟೊಂದು ವಿಶೇಷತೆ ನಿಮ್ಮಲ್ಲಿ ಇದೆ. ಈಗ ಎಲ್ಲಾ ವಿಶೇಷತೆ ನಿಮ್ಮಲ್ಲಿ ಧಾರಣೆ ಆಗುತ್ತದೆ. ನಂತರ ನಿಮಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ನೀವು ಎಂತೆಂತಹ ಕರ್ತವ್ಯವನ್ನು ಮಾಡುತ್ತೀರೋ ಆ ಕರ್ತವ್ಯಕ್ಕನುಸಾರವಾಗಿ ನಿಮ್ಮ ಮಹಿಮೆ ನಡೆಯುತ್ತದೆ. ಪರಮಾತ್ಮ ತಂದೆ ಯಾವ ಆದೇಶವನ್ನು ನೀಡುತ್ತಾರೋ ಆ ಆದೇಶದ ಬಗ್ಗೆ ನೀವು ವಿಚಾರವನ್ನು ಮಾಡಬೇಕು. ಸೆಮಿನಾರನ್ನು ಮಾಡುವುದು ಮಕ್ಕಳ ಕೆಲಸ ಆಗಿದೆ. ಪರಮಾತ್ಮ ತಂದೆ ಸೆಮಿನಾರನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಒಳ್ಳೆಯದು. ಬಹಳಷ್ಟು ಜ್ಞಾನವನ್ನು ಹೇಳುವುದರಿಂದ ಏನು ಲಾಭ ಆಗುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ. ಪರಮಾತ್ಮ ತಂದೆ ಈಗ ನಿಮಗೆ ಬಹಳಷ್ಟು ಫ್ರೆಶ್ ಆದಂತಹ ಶಕ್ತಿಶಾಲಿಯಾದಂತಹ ಆಹಾರವನ್ನು ಊಟ ಮಾಡಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ. ನಾವು ದೇವತೆಗಳಿಗಿಂತ ಶ್ರೇಷ್ಠ ಆಗಿದ್ದೇವೆ ಅನ್ನುವ ನಶೆ ಸದಾ ಇರಬೇಕು. ಏಕೆಂದರೆ ಈಗ ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ. ನಾವು ಮಾಸ್ಟರ್ ಜ್ಞಾನದ ಸಾಗರರಾಗಿದ್ದೇವೆ. ಈ ಸಮಯದಲ್ಲಿ ಎಲ್ಲಾ ವಿಶೇಷತೆಗಳು ನಮ್ಮಲ್ಲಿ ಧಾರಣೆ ಆಗುತ್ತಾ ಹೋಗುತ್ತಿದೆ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದನ್ನೇ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಇನ್ನು ಜಗತ್ತಿನ ಜನ ಏನೆಲ್ಲ ಮಾತನ್ನು ಹೇಳುತ್ತಾರೋ ಅದನ್ನು ಕೇಳಬಾರದು. ಜಗತ್ತಿನ ವ್ಯಕ್ತಿಗಳನ್ನು ನೋಡಿದರೂ ನೋಡದಂತೆ ಇರಬೇಕು. ಈ ಜಗತ್ತನ್ನು ನೋಡಿದರೂ ನೋಡದಂತೆ ಇರಬೇಕು. ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟ ಮಾತನ್ನು ಕೇಳಬಾರದು, ಕೆಟ್ಟ ಮಾತನ್ನು ಮಾತನಾಡಬಾರದು. ಇಂದಿನ ವರದಾನ ಆಗಿದೆ. ಈಶ್ವರಿಯ ಸೇವೆಯ ಮೂಲಕ ವಿಭಿನ್ನ ಪ್ರಕಾರದ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅಧಿಕಾರಿ ಆತ್ಮರಾಗಿ ಹೇಳಲಾಗುತ್ತದೆ. ಸೇವೆಯನ್ನು ಮಾಡಿ ಆಗ ಫಲ ಪ್ರಾಪ್ತಿಯಾಗುತ್ತದೆ ಎಂದು. ಈಶ್ವರಿಯ ಜ್ಞಾನವನ್ನು ನೀಡುವುದು ಈಶ್ವರಿಯ ಸೇವೆ ಆಗಿದೆ. ಯಾರು ಈ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಅತೀಂದ್ರಿಯ ಸುಖದ ಫಲ ಪ್ರಾಪ್ತಿಯಾಗುತ್ತದೆ, ಶಕ್ತಿಯ ಫಲ ಪ್ರಾಪ್ತಿಯಾಗುತ್ತದೆ, ಖುಷಿಯ ಫಲ ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಣ ಆತ್ಮರಾದ ನೀವು ಈ ಫಲಕ್ಕೆ ಅಧಿಕಾರಿಯಾಗಿದ್ದೀರಾ. ಏಕೆಂದರೆ ನಿಮ್ಮ ಕೆಲಸ ಆಗಿದೆ ಈಶ್ವರಿಯ ಶಿಕ್ಷಣವನ್ನು ಕಲಿಯುವುದು ಮತ್ತು ಅನ್ಯರಿಗೆ ಈಶ್ವರಿಯ ಶಿಕ್ಷಣವನ್ನು ಕಲಿಸುವುದು.
ಎಲ್ಲರನ್ನು ಈಶ್ವರನಿಗೆ ಮಕ್ಕಳನ್ನಾಗಿ ಮಾಡಬೇಕು. ಈಶ್ವರಿಯ ಶಿಕ್ಷಣವನ್ನು ಕಲಿಸಿ ಎಲ್ಲರನ್ನೂ ಈಶ್ವರನಿಗೆ ಮಕ್ಕಳನ್ನಾಗಿ ಮಾಡಬೇಕು. ಅಂದ ಮೇಲೆ ಇಂತಹ ಈಶ್ವರಿಯ ಸೇವೆಯನ್ನು ಮಾಡುವಂತವರಿಗೆ ಈಶ್ವರಿಯ ಫಲ ಪ್ರಾಪ್ತಿಯಾಗುತ್ತದೆ. ಯಾರು ಈ ರೀತಿ ಈಶ್ವರನ ಸೇವೆಯನ್ನು ಮಾಡುತ್ತಾರೋ ಅವರು ಈಶ್ವರಿಯ ಫಲಕ್ಕೆ ಅಧಿಕಾರಿಯಾಗುತ್ತಾರೆ. ಸದಾ ನಾನು ಈಶ್ವರಿಯ ಫಲಕ್ಕೆ ಅಧಿಕಾರಿಯಾಗಿದ್ದೇನೆ ಅನ್ನುವ ನಶೆ ಇರಬೇಕು. ನಾನು ಇಂತಹ ಈಶ್ವರನ ಸೇವೆಯನ್ನು ಮಾಡುವಂತಹ ಈಶ್ವರಿಯ ಫಲಕ್ಕೆ ಅಧಿಕಾರಿಯಾದಂತಹ ಆತ್ಮ ಆಗಿದ್ದೇನೆ ಅನ್ನುವ ನಶೆಯಲ್ಲಿ ಸದಾ ಸ್ಥಿತ ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಜೊತೆಗಿದ್ದು ಕರ್ಮವನ್ನು ಮಾಡಿ, ಆಗ ಡಬ್ಬಲ್ ಲೈಟ್ ಆಗಿರುತ್ತೀರಾ. ಈಗ ನಾವು ಡಬ್ಬಲ್ ಹಗುರರಾಗಿರಬೇಕು, ನಮ್ಮ ಮನಸ್ಸು ಹಗುರವಾಗಿರಬೇಕು ಮತ್ತು ನಾವು ಸೂಕ್ಷ್ಮ ದೇವತೆಗಳಾಗಿ ಹಗುರರಾಗಿ ಮೇಲೆ ಹಾರುತ್ತಿರಬೇಕು. ಅದಕ್ಕೋಸ್ಕರ ಪ್ರತಿಕ್ಷಣ ಪರಮಾತ್ಮ ತಂದೆಯ ಜೊತೆಗಿದ್ದು ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ಒಳ್ಳೆಯದು. Omshanti.